ಇದನ್ನು ಹೊರತುಪಡಿಸಿ ದರ್ಶನ್ ಅವ್ರ ಕೇಸ್ ವಿಚಾರದಲ್ಲಿ ಚಾಮರಾಜನಗರದ ಒಬ್ಬ ಆರೋಪಿ ಅರೆಸ್ಟ್ ಆಗಿದ್ದಾರೆ ನೋಡಿ. ಅವರ ಒಬ್ಬ ತುಂಬಾ ಬಡತನ, ಅವರು ಏನೋ ಅವರ ತಾಯಿ ತಂದೆ ಕೂಡ ಅವರಿಗೆ ಒಂದು ಓಡಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ನಾವು ಹೋಗಿ ರಮ್ಯಾ ಮೇಡಮ್ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀವಿ, ನನ್ನ ಮಗ ತುಂಬಾ ಕಷ್ಟದಲ್ಲಿದ್ದೇವೆ, ಇನ್ನೊಂದ್ಸತಿ ತಪ್ಪು
ಯಾರು ಯಾರು ಯಾರು?
ಕಾಮೆಂಟ್ ಮಾಡಿದ ವಿಚಾರ
ಕಾಮೆಂಟ್ ಮಾಡಿದಂತ
ಕಾಮೆಂಟ್
ಮ್ಯಾಮ್,
ಒಂದು
ಮಾಡೋದಕ್ಕೆ.
ನಿಮ್ಮ ಕೇಸಲ್ಲಿ ಒಬ್ರು ಅರೆಸ್ಟ್ ಆಗಿದಾರಲ್ಲ, ಅವರಲ್ಲಿ ಒಬ್ರು ಚಾಮರಾಜನಗರದವರು.
ಪ್ರಕರಣದಲ್ಲಿ ಚಾಮರಾಜನಗರದ ಒಬ್ಬ ಹುಡುಗ
ಅವರು ತುಂಬಾ ಬಡವರಂತೆ ಅವ್ರ ಪೇರೆಂಟ್ಸ್. ಅವರು ನಿಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ ವಿಡಿಯೋ ಮೂಲಕ, ಮೇಡಮ್ ನಮ್ಮ
ಮಾಡ್ತಾ ಇದ್ದಾರೆ,
ನಿಮ್ ಕಾಲಿಗೆ ಬಿದ್ದು
ಮಗುನ ಬಿಡಿಸ್ಕೊಡಿ, ನಿಮ್ ಕಾಲಿಗೆ ಬೀಳ್ತೀವಿ ಅಂತ ಹೇಳ್ಬಿಟ್ಟು,
ಕಾಲಿಗೆ ನಿಮ್ಮ ಬಂದು
But
ಯಾಕಂದ್ರೆ ನಮ್ ಜೀವನ
ಭೇಟಿ.
they're out
ನಡೀತಿರೋದೇ ಅವರಿಂದ ಅಂತ ಹೇಳ್ಬಿಟ್ಟು. ಅದಕ್ಕೆ ನಿಮ್ಮ
on bail ಅಲ್ವಾ? They're out on bail. Everybody is out on bail.
But ಅಂದ್ರೆ ಸಮಸ್ಯೆ ಹೆಚ್ಚಾಗಿದೆ.
ಯಾರ ಬಗ್ಗೆ
ಅದೇ ಮ್ಯಾಮ್, ನಿಮ್ ಕೇಸಲ್ಲಿ ಅರೆಸ್ಟ್ ಆಗಿದಾರಲ್ಲ ಅವರು.
ಕಾಮೆಂಟ್ ಮಾಡಿದ್ರೆ ಕರೆಕ್ಟ್, ಅವರು ರಿಕ್ವೆಸ್ಟ್ ಮಾಡ್ತಾರೆ, but they are not in jail anymore, no, they are out on bail.
ಅರೆಸ್ಟ್
ಅದೇ ಮೇಡಮ್.
ಇದು ಹಳೇದಾ, ಇದು ಹೊಸ ವಿಷಯನ? ನೀವ್ ಏನ್ ಕೇಳ್ತಾ ಇದ್ದೀರಾ?
ಹೊಸ ವಿಚಾರ ಮೇಡಮ್, ಅದೇ ಹಳೆ ವಿಚಾರ.
ಯಾ,
ಈಗ ನಿಮ್ಗೆ ಕಮೆಂಟ್ ಮಾಡಿದಂತ ಪ್ರಕರಣ
ಕಮೆಂಟ್ ಮಾಡಿ ಅರೆಸ್ಟ್
ಅವರು ಹೊರಗಡೆ ಇದ್ದಾರೆ ಅಂತ.
ಅರೆಸ್ಟ್ ಆಗಿ ಜೈಲಲ್ಲಿ ಇದ್ದಾರಲ್ಲ ಮೇಡಮ್, ಅದರಲ್ಲಿ ಒಬ್ರು ಚಾಮರಾಜನಗರದವರು ಇದ್ದಾರೆ.
ಆಗಿರೋದ್ರ ಅಲ್ಲಿ ಆಗಿರೋದ್ರ ಲೋಗೋ ಸರಿ ಇಟ್ಕೊಳ್ಳೋ, ಮೇಲೆ
ಅವರು
they're all out on bail.
ಇಟ್ಕೋ, ನೀಟಾಗಿ ಇಟ್ಕೋ.
ನಾನು ಕ್ಷಮೆ ಯಾವಾಗ್ಲೂ ಮಾಡ್ಬಿಡ್ತೀನಿ, ಆಯ್ತಾ? But it is important that ಈ ತರ ಬೇರೆ ಯಾರಿಗೂ ಮಾಡಬಾರ್ದು, ಈ ತರ ಇನ್ನೊಂದ್ಸತಿ ಮಾಡಬಾರ್ದು ಅಂತ.
ಕೆಳಗಡೆ ಇಡಿ.
That is my intent.